ಎಲ್ರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಇಂದಿನ ಸಂಚಿಕೆಯಲ್ಲಿ ನಾನು ಹೇಳುತ್ತಿರುವ ವಿಷಯ ಏನಪ್ಪ ಅಂತ ಹೇಳಿದರೆ, ಅಪ್ಪ, ಜ್ಞಾನ ಮತ್ತು ಅನುಭವ. ನಾನು ಹೀಗೆ ಕಾದಂಬರಿಗಳನ್ನು ಓದ್ತಿದ್ದೆ. ಆಗ ನನಗೆ ಒಂದು ಪುಸ್ತಕ ದೊರಕಿತು. ಆ ಪುಸ್ತಕ ಏನಪ್ಪ ಅಂತ ಹೇಳಿದರೆ, ಕಾದಂಬರಿ ಪುಸ್ತಕದ ಹೆಸರು ಏನಪ್ಪ ಅಂತ ಹೇಳಿದರೆ, ಅಪ್ಪ ಅಂದರೆ ಆಕಾಶ ಅನ್ನುವಂಥದ್ದು. ಅಪ್ಪ ಅಂದರೆ ಆಕಾಶ ಅನ್ನುವಂತಹ ಈ ಕಾದಂಬರಿ ಪುಸ್ತಕದಲ್ಲಿ ಏನು ವಿಶ್ಲೇಷಿಸಿದ್ದಾರೆ ಅಂತ ಹೇಳಿದರೆ, ಒಂದು ಸಣ್ಣದಾದ ಕಥೆಯನ್ನು ಹೇಳ್ತೇನೆ. ಅದರಲ್ಲಿರುವಂತಹ ಒಂದು ಸಣ್ಣದಾದ ಕತೆ. ಗುಂಡೂರಾವ್ ಅವರು ಒಂದು ತುಂಬ ಬಡ ಕುಟುಂಬದ ಒಂದು ಸಾಮಾನ್ಯ ರೈತನಾಗಿದ್ದರು. ಅವರ ಮನೆಯಲ್ಲಿ ತುಂಬ ಕಷ್ಟ. ಅವರಿಗೆ ತಿನ್ನಲಿಕ್ಕೆ ಉಣ್ಲಿಕ್ಕೆ ಅವರು ಬೆಳೆದಿದ್ದಂತಹ ಬೆಳೆಗೆ ಒಂದು ನ್ಯಾಯವಾದ ಮೊತ್ತ ದೊರಕಿದ್ರೆ ಮಾತ್ರ ಅವರ ಜೀವನವನ್ನು ಸಾಗಿಸ್ಬೋದಿತ್ತು. ಅವರಿಗೆ ಒಂದು ಚಿಕ್ಕ ಮಗ ಇದ್ದ, ಅರುಣ್ ಅನ್ನುವಂಥವನು. ಅರುಣ್ ಅವನು ತುಂಬ ಓದುಗನಾಗಿದ್ದ, ಓದುವುದರಲ್ಲಿ ತುಂಬ ಚುರುಕಾಗಿದ್ದ. ಹೀಗೆ ಅರುಣನ್ನು, ತನ್ನ ಮಗ ಅರುಣನನ್ನು ಒಂದು ಎತ್ತರದ ಸ್ಥಾನಕ್ಕೆ ಬೆಳೆಸಬೇಕು ಅಂತ ಹೇಳಿ ಗುಂಡೂರಾವ್ ಅವರು ತಮ್ಮ ಹಳೆಯದಾದ ಬಟ್ಟೆಯನ್ನು ಉಪಯೋಗಿಸಿ ತನ್ನ ಮಗನಿಗಾಗಿ ಆ ಹಣ ಏನು ಉಳಿತಾಯ ಆಗ್ತಿತ್ತು ಆ ಹಣ, ಅದರಿಂದ ಅವನಿಗೆ ಪುಸ್ತಕವನ್ನು ಕೊಡಿಸುವಂಥದ್ದು, ಅವನಿಗೆ ವಿದ್ಯಾಭ್ಯಾಸಕ್ಕೆ ಏನು ಅನುಕೂಲ ಬೇಕೋ ಅದನ್ನು ಮಾಡಿಕೊಡುವಂಥದ್ದು. ಹೀಗೆ ಅವನು ದೊಡ್ಡವನಾಗ್ತಾನೆ. ಗುಂಡೂರಾವ್ ಅವರು ಅದೇ ಹಳೆಯ ಬಟ್ಟೆಯನ್ನು ಉಪಯೋಗಿಸ್ತಿರ್ತಾರೆ. ಅದೇ ಹಳೆ ಬಟ್ಟೆ, ಅದೇ ಭೂಮಿ, ಅದರಲ್ಲಿ ದುಡಿತಾರೆ, ರಾತ್ರಿ ಹಗಲು ಹಣ ಸಂಪಾದಿಸ್ತಾರೆ. ತನ್ನ ಮಗನಿಗೆ ಏನೇನು ಬೇಕಾಗುತ್ತೋ ಅದನ್ನೆಲ್ಲ ಕೊಡಿಸ್ತಾರೆ. ಅವನು ಒಂದು ಎತ್ತರದ ಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ ತುಂಬ ಕಷ್ಟಪಡ್ತಾರೆ. ಹೀಗೆ ಅವನು ದೊಡ್ಡವನಾಗ್ತಾನೆ. ಅವನಿಗೆ ಜೀವನದ ಮೌಲ್ಯವನ್ನು ಹೇಳಿಕೊಡ್ತಾರೆ. ನೀನು ಹೇಗೆ ಜೀವನವನ್ನು ಸಾಗಿಸಬೇಕು, ಯಾರ ಜೊತೆ ಹೇಗಿರಬೇಕು ಅನ್ನುವಂಥದ್ದನ್ನು ಹೇಳಿಕೊಡ್ತಾರೆ. ಹೀಗೆ ಅವನು ಅರುಣ್ ದೊಡ್ಡವನಾದ ನಂತರ ತನ್ನ ತಂದೆಯವರು ಇಷ್ಟು ಕಷ್ಟಪಟ್ಟು ನನ್ನನ್ನು ಓದಿಸ್ತಿದ್ದಾರೆ, ಹಾಗಾಗಿ ನಾನು ಒಂದು ಉತ್ತಮ ಸ್ಥಾನವನ್ನು ಪಡ್ಕೋಬೇಕು ಅಂತ ಹೇಳಿ ತುಂಬ ಶ್ರಮಪಟ್ಟು ಓದ್ತಾನೆ. ಅಪ್ಪನಿಗೆ ಒಂದು ಒಳ್ಳೆ ರೀತಿಯ ಮಗನಾಗಿ ನಾನು ಬರಬೇಕು ಅಂತ ಹೇಳಿ ತುಂಬ ಕಷ್ಟಪಡ್ತಾನೆ. ಹಾಗೆ ಒಂದು ದಿನ ದೊಡ್ಡ ಬಿಸ್ನೆಸ್ ಮ್ಯಾನ್, ದೊಡ್ಡ ಉದ್ಯಮಿಯಾಗಿ ಅಪ್ಪನಿಗೆ ಬಂದು ಒಂದಿಷ್ಟು ಮೊತ್ತವನ್ನು ಕೊಡ್ತಾರೆ. ಆಗ ಗುಂಡೂರಾವರವರು ಕಣ್ಣಲ್ಲಿ ನೀರನ್ನು ಇಡ್ತಾರೆ. ಆಗ ಮಗ ಹೇಳ್ತಾನೆ, ಅಪ್ಪ, ನೀವು ನಮಗೆ ಇಂತಿಷ್ಟು ಮೌಲ್ಯವನ್ನು ಕಲಿಸಿದ್ದೀರ, ಜೀವನದಲ್ಲಿ ಹೇಗಿರಬೇಕು, ಯಾರ ಜೊತೆ ಹೇಗೆ ಮಾತಾಡಬೇಕು, ಯಾರ ಜೊತೆ ಹೇಗಿರಬೇಕು ಅನ್ನುವಂಥದ್ದನ್ನು ಹೇಳಿಕೊಟ್ಟಿದ್ದೀರಾ. ಹಾಗಾಗಿ ನಾನು ಇಷ್ಟು ಒಂದು ಒಳ್ಳೆಯ ಸ್ಥಾನದಲ್ಲಿ ಇದ್ದೇನೆ. ಇದು ಎಲ್ಲ ನೀವು ಹೇಳಿಕೊಟ್ಟಂತಹ ಜೀವನ, ನೀವೇ ನನ್ನ ಮೊದಲ ಗುರು ಅಂತ ಹೇಳ್ತಾನೆ. ಆಗ ಗುಂಡೂರಾವ್ ಅವರು ಅವರ ಕಣ್ಣಿನಿಂದ ಭಾವುಕರಾಗಿ ಕಣ್ಣೀರು ಹಾಕ್ತಾರೆ. ಇದು ಯಾಕೆ ಹೇಳ್ತಾನೆ ಅಂತ ಹೇಳಿದರೆ, ನಾನು ಈಗ ತಂದೆಯ ಬಗ್ಗೆ ವಿಶ್ಲೇಷಣೆಯನ್ನು ಕೊಡ್ತಿಲ್ಲ. ಈ ಅಪ್ಪಂದಿರು ಯಾರೋ ಒಂದು 10 ಜನ ನಮಗೆ ಫ್ರೆಂಡ್ಸ್ಗಳಿದ್ದಾರೆ. ಫ್ರೆಂಡ್ಸ್ ಅಂದರೆ ಗೆಳೆಯ ಗೆಳತಿಯರು ಒಂದು 10 ಜನ ಇದ್ದಾರೆ. 9 ಜನನೂ ಇಷ್ಟಪಡ್ತಾರೆ. ಆದರೆ ಒಬ್ಬನ ಬಗ್ಗೆ ನಮ್ಮ ಅಪ್ಪಂದಿರು ಹೇಳ್ತಾರೆ, ನೀನು ಅವನ ಜೊತೆ ತುಂಬ ಒಡನಾಟವನ್ನು ಇಟ್ಕೋಬೇಡ. ಯಾಕೆ ಹೇಳ್ತಾರೆ ಆ ವಿಷಯವನ್ನು ಅಂತ ಹೇಳಿದರೆ, ಅವರ ಜೀವನದಲ್ಲಿ ಏನೋ ಒಂದು ಅಂತಹ ಅನುಭವ ಆಗಿರಬಹುದು, ಅಥವಾ ಅವರ ಜೀವನದಲ್ಲಿ ಏನೋ ಒಂದು ಕಂಡಿರಬಹುದು. ಹಾಗಾಗಿ ನಮಗೆ ಅವರಿಗೆ ಏನು ಅನುಭವವಿದೆ, ಅವರು ಏನು, ನಾವು ಹೇಗೆ, ನಾವು ಚಿಕ್ಕದಿರುವಾಗ ಎಲ್ಲರನ್ನು ನಂಬ್ತೀವಿ, ಇವರು ನಮ್ಮ ಗೆಳತಿಯರು, ಇವರು ನಮ್ಮ ಗೆಳೆಯರು, ಇವನು ನನಗೆ ತುಂಬ ಇಷ್ಟ, ಇವನ ಜೊತೆ ನಾವು ಒಡನಾಡಿಕೆಯಿಂದ ಇರ್ತೇವೆ. ಆದರೆ ಅಪ್ಪ ಆ 10 ಜನರಲ್ಲಿ 9 ಜನರನ್ನು ಇಷ್ಟಪಡ್ತಾನೆ, ಆದರೆ ಒಬ್ಬನನ್ನು ಇಷ್ಟಪಡಲ್ಲ. ಅಪ್ಪ ಹೇಳ್ತಾರೆ ಅವನ ಜೊತೆ ಒಡನಾಟವನ್ನು ನಡೆಸಬೇಡ ಅಂತ ಹೇಳಿ. ಯಾಕೆ ಹೇಳ್ತಾರೆ ಅನ್ನುವಂಥದ್ದನ್ನು ನೀವು ಯೋಚನೆ ಮಾಡಬೇಕಾಗುತ್ತೆ. ಯಾಕೆ ಹೇಳ್ತಾರೆ ಹಾಗೆ? ಅಷ್ಟು ಜನರನ್ನು ಇಷ್ಟಪಟ್ಟು ಒಬ್ಬನ ಬಗ್ಗೆ ಯಾಕೆ ಹೇಳ್ತಾರೆ? ಯಾಕೆಂತ ಹೇಳಿದರೆ, ಅವರು ಚಿಕ್ಕದಿನಿಂದ ಈಗ ಏನಿದ್ದಾರೆ ಅಲ್ಲಿಯವರೆಗೆ ಅವರಿಗೆ ಏನೋ ಒಂದು ಅಂತಹ ಅನುಭವವಾಗಿರಬಹುದು, ಅಥವಾ ಅವರು ಜೀವನದಲ್ಲಿ ಏನೋ ಕಂಡಿರಬಹುದು. ಹಾಗಾಗಿ ನಿಮಗೆ ಇಂತಹ ವಿಷಯಗಳನ್ನು ಹೇಳ್ತಾರೆ. ಆಗ ನಾವು ಅದನ್ನು ತಿರಸ್ಕರಿಸುವುದಲ್ಲ, ನಾವು ಅದನ್ನು ತೆಗೆದುಕೊಳ್ಬೇಕು. ಹೇಗೆಂತ ಹೇಳಿದರೆ, ನಮ್ಮ ಜೀವನದಲ್ಲಿ ಅದನ್ನು ಅನುಸರಿಸಬೇಕು. ಅಪ್ಪಂದಿರು ನಾವು ಎಲ್ಲಿಯಾದರೂ ಹೊರಗಡೆ ಹೋಗಬೇಕಾದ್ರೆ ಹೇಳ್ತಾರೆ, ಜಾಗ್ರತೆಯಿಂದ ಹೋಗು, ಏನಾದರೂ ತೊಂದರೆಯಾದರೆ ನಾನಿದ್ದೇನೆ ನಿನ್ನ ಜೊತೆ ಅನ್ನುವಂಥದ್ದನ್ನು. ಹಾಗಂತ ಹೇಳಿ ನಾವು ಅಪ್ಪನನ್ನು ಎಷ್ಟು ನಂಬ್ತೇವೆ? 100ಕ್ಕೂ ಹೆಚ್ಚಿನ ಪಟ್ಟು ನಾವು ನಂಬ್ತೇವೆ. ಯಾಕಂದರೆ ಅವರಿಗೆ ಚಿಕ್ಕದಿನಿಂದ ಇಲ್ಲಿಯ ತನಕ ಏನೇನೋ ಅನುಭವಗಳಿವೆ, ಏನೇನೋ ತಿಳ್ಕೊಂಡಿದ್ದಾರೆ. ಹಾಗಾಗಿ ಈಗ ನೀವು ಚಿಕ್ಕದಾದಿಂದ ದೊಡ್ಡ ತನಕ ಹೀಗೆ ಕೇಳ್ತೀರಾ. ಒಂದು ಬೇರೆ ಕಡೆ ನೀವು ನಿಮ್ಮ ಸ್ವಂತ ಕಾಲ ಮೇಲೆ ನೀವು ನಿಂತಾಗ, ನೀವು ನಿಮ್ಮದೇ ಆದಂತಹ ಕೆಲಸಕ್ಕೆ ಹೋದಾಗ, ಬೇರೆ ಊರಿಗೆ ಹೋಗ್ತೀರಾ, ಆಗ ನೀವು ಅಲ್ಲಿ ಏನು ನೋಡ್ಕೋಬೇಕು? ಅಪ್ಪ ಜೀವನದುದ್ದಕ್ಕೂ ಅಂತಹ ಮೌಲ್ಯವನ್ನು ಕಳಿಸಿರ್ತಾರೆ. ಆಗ ನೀವು ಮಾಡುವಂತಹ ಕೆಲಸದಲ್ಲಿ, ನೀವು ಪರಿಚಯ ಮಾಡಿಸುವಂತಹ ಜನರಲ್ಲಿ, ನೀವು ಆತ್ಮೀಯರಾಗಿರುವಂತಹ ಜನರಲ್ಲಿ ನೀವು ಪ್ರತಿಯೊಂದನ್ನು ವಿಶ್ಲೇಷಣೀಯವಾಗಿ ನೋಡ್ಕೋಬೇಕು. ಏನು ನೋಡ್ಕೋಬೇಕು ಅಂತ ಹೇಳಿದರೆ, ಅಪ್ಪ ಏನು ಹೇಳಿದ್ರು ಆವಾಗ? ಒಬ್ಬರನ್ನು ಇಷ್ಟಪಡದೆ ಅವರ ಜೊತೆ ನೀನು ಸ್ವಲ್ಪ ಒಡನಾಟವನ್ನು ಕಡಿಮೆ ಮಾಡು ಅನ್ನುವಂಥದ್ದನ್ನು ಯಾಕೆ ಹೇಳಿರ್ತಾರೆ? ಯಾಕಂತ ಹೇಳಿದರೆ ಅವರ ಜೀವನದ ಬಗ್ಗೆ ಅಥವಾ ಅವರ ನಡವಳಿಕೆಯ ಬಗ್ಗೆ ತಂದೆ ಏನನ್ನೋ ಗಮನಿಸಿರ್ತಾರೆ. ಹಾಗಾಗಿ ನಾವು ಬೇರೆ ಕಡೆ ಕೆಲಸಕ್ಕೆ ಹೋದಾಗ ನಾವು ಅಲ್ಲಿ ಪ್ರತಿಯೊಂದು ವಿಷಯವನ್ನು ಗಮನಿಸಬೇಕಾಗುತ್ತೆ ಸೂಕ್ಷ್ಮವಾಗಿ. ಸೂಕ್ಷ್ಮವಾಗಿ ಏನಪ್ಪ ಅಂತ ಹೇಳಿದರೆ, ಕೆಲವರು ನಮ್ಮ ಜೊತೆ ತುಂಬ ಒಡನಾಟವನ್ನು ಬೆಳೆಸ್ತಾರೆ, ಕೆಲವರು ನಮ್ಮನ್ನು ಕೆರೆಗೆ ದೂಕ್ತಾರೆ, ಕೆಲವರು ನಮ್ಮನ್ನು ಆಕಾಶಕ್ಕೆ ಹತ್ತಿಸ್ತಾರೆ. ಹಾಗಾಗಿ ಎಲ್ಲ ಕಡೆಯೂ ಬೇರೆ ಬೇರೆ ವಿಧದ ಜನರಿರ್ತಾರೆ. ಹಾಗಾಗಿ ನಾವು ಪ್ರತಿಯೊಂದನ್ನು ಸೂಕ್ಷ್ಮವಾಗಿ ಗಮನಿಸಬೇಕಾಗುತ್ತೆ. ಕೆಲಸಕ್ಕೆ ಹೋದಲ್ಲಿ ಅಲ್ಲಿ ಜನರನ್ನು ನೋಡ್ಕೋಬೇಕು, ಅವರು ಹೇಗೆ ಇವರು ಹೇಗೆ ಅನ್ನುವಂಥದ್ದನ್ನು ಸೂಕ್ಷ್ಮವಾಗಿ ವಿಶ್ಲೇಷಣೀಯವಾಗಿ ಅವರ ಬಗ್ಗೆ ತಿಳ್ಕೋಬೇಕು. ಯಾರೋ ಒಬ್ಬ ಸಿಕ್ಕಿದ್ದು ರೋಡಲ್ಲಿ, ನಾನು ಅವರ ಗೆಳೆತನ ಮಾಡಿಕೊಂಡೆ, ಇನ್ನೊಂದು ದಿನ ಅವರ ಜೊತೆ ಹೋಗುವುದಲ್ಲ. ನಾವು ಪ್ರತಿಯೊಂದನ್ನು ಅನುಭವಿಸಿ ಕಲಿಬೇಕು, ಇಲ್ಲ ತಿಳ್ಕೋಬೇಕು. ನಮ್ಮ ಅಪ್ಪಂದಿರು ಏನು ಹೇಳ್ತಾರೆ ಅದೇ MT ಮಣಿಕಂಠರವರು ಏನು ಹೇಳಿದ್ದಾರೆ ಅಂದರೆ, ಅಪ್ಪ ಅಂದರೆ ಆಕಾಶ, ಅಪ್ಪ ಅನ್ನುವಂಥದ್ದು ಆಕಾಶದಷ್ಟು ದೊಡ್ಡದು. ಅದರೊಳಗಿರುವ ಜ್ಞಾನ, ಅದರೊಳಗಿರುವ ತಿಳುವಳಿಕೆ, ಅದರೊಳಗಿರುವ ಅನುಭವ ಎಷ್ಟು ವಿಶಾಲವಾಗಿದೆ ಅನ್ನುವಂಥದ್ದನ್ನು ವರ್ಣಿಸಿದ್ದಾರೆ. ಹಾಗಾಗಿ ನಾವು ಪ್ರತಿ ಬೇರೆ ಬೇರೆ ಕಡೆ ಹೋದಾಗ ನಾವು ಹಾಗೆ ತಿಳ್ಕೋಬೇಕು, ಅನುಭವಿಸಬೇಕು, ಜ್ಞಾನ ಪಡ್ಕೋಬೇಕು. ಇನ್ನೊಬ್ಬರ ಜೊತೆ ಒಡನಾಟ ಮಾಡಬೇಕಾದರೆ ಎಲ್ಲದರ ಸಾಮರ್ಥ್ಯ ನಮ್ಮೊಳಗಿರಬೇಕು. ಇದು ನನ್ನ ಇಂದಿನ ಸಂಚಿಕೆಯ ಒಂದು ಚಿಕ್ಕದಾದಂತಹ ಮಾತು. ನೀವು ಎಲ್ಲೇ ಹೋಗಿ ಏನೇ ಮಾಡಿ, ಆದರೆ ನೀವು ಏನು ಕಾರ್ಯ ಮಾಡ್ತೀರೋ ಅಲ್ಲಿ ವಿಶ್ಲೇಷಣೀಯವಾಗಿ ಸೂಕ್ಷ್ಮವಾಗಿ ಎಲ್ಲವನ್ನು ತಿಳ್ಕೋಬೇಕು, ಅನುಭವಿಸಬೇಕು. ಆಗ ನಿಮ್ಮ ಜೀವನ ಎತ್ತರಕ್ಕೆ ಸಾಗುತ್ತದೆ ಅನ್ನುವಂಥದ್ದು ನನ್ನ ಭಾವನೆ. ಇಷ್ಟು ಹೇಳಿ ಇಂದಿನ ಸಂಚಿಕೆಯನ್ನು ಮುಗಿಸ್ತಿದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಒಂದು ಹೊಸ ವಿಷಯದೊಂದಿಗೆ ಬರ್ತೇನೆ. ಅಲ್ಲಿಯವರೆಗೆ ಕಾಯ್ತೀರಿ, ವೀಕ್ಷಿಸ್ತಾ ಇರಿ. ಓಕೆ, ಧನ್ಯವಾದಗಳು.